Shantaram Buddi.
ಅವಕಾಶಕ್ಕಾಗಿ ಧನ್ಯವಾದಗಳು ಸನ್ಮಾನ್ಯ ಸಭಾಪತಿಗಳೇ. ಧಾರವಾಡ, ಬೆಳಗಾವಿ, ಉತ್ತರ ಕನ್ನಡ, ಶಿವಮೊಗ್ಗ ಈ ಜಿಲ್ಲೆಗಳಲ್ಲಿ ಕಾಡಿನ ಮತ್ತು ಕಾಡಿನಂಚಿನಲ್ಲಿ ಅನೇಕ ವರ್ಷಗಳಿಂದ ಹೈನುಗಾರಿಕೆಯೇ ಮೂಲ ಕಸಬನ್ನಾಗಿ ಕೊಂಡು ದನಕರು ಮತ್ತು ಎಮ್ಮೆಗಳನ್ನು ಸಾಕಿಕೊಂಡು ದನಗರಗೌಳಿ ಎಂಬ ಜನಾಂಗವು ವಾಸಿಸುತ್ತಿದೆ.
ನಿಮ್ಮ ಮಂತ್ರಿಗಳಿಲ್ಲ.
ಮಳೆಗಾಲದಲ್ಲಿ ಕಾಡಿನ ಮೇವು ಆಧರಿಸಿ ಬೇಸಿಗೆಗಾಲದಲ್ಲಿ ಒಣ ಹುಲ್ಲನ್ನು ಖರೀದಿ ಮಾಡಿ ದನಕರುಗಳನ್ನು ಸಾಕುತ್ತಾರೆ. ಪ್ರತಿ ಕುಟುಂಬದಲ್ಲೂ ಕೂಡ ಕನಿಷ್ಠ 150ರಿಂದ 200 ದನಕರುಗಳು ಮತ್ತು ಎಮ್ಮೆಗಳು ಸಾಕುತ್ತಿದ್ದ ಈ ಜನಾಂಗ ಜಾನುವಾರುಗಳಿಗೆ ಬೇಸಿಗೆಯಲ್ಲಿ ಮೇವು ಖರೀದಿಸಿ ಸಾಕುವುದಕ್ಕೆ ಸಾಧ್ಯವಾಗದ ಕಾರಣ ಕ್ರಮೇಣ ಇವರು ಜಾನುವಾರುಗಳನ್ನು ಸಾಕುವುದು ಕಡಿಮೆಯಾಗುತ್ತಿದೆ ಮತ್ತು ಕೆಲವರು ಜೀವನ ನಿರ್ವಹಣೆಗಾಗಿ ಗಾರೆ ಕೆಲಸ ಮುಂತಾದ ಕೆಲಸಗಳಿಗೆ ಇತರೆ ರಾಜ್ಯಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಹೀಗಾಗಿ ಸರ್ಕಾರವು ಈ ಜನಾಂಗದ ಹೈನುಗಾರಿಕೆ ವೃತ್ತಿಯನ್ನು ಪ್ರೋತ್ಸಾಹಿಸಿ ಬೇಸಿಗೆ ಸಮಯದಲ್ಲಿ ಮೇವು ಸಿಗುವಂತೆ ಯೋಜನೆ ರೂಪಿಸಿ ಜೀವನ ನಿರ್ವಹಿಸಲು ಅನುಕೂಲವಾಗುವಂತೆ ಮಾಡಲು ಮಾನ್ಯ ಪಶುಸಂಗೋಪನಾ ಸಚಿವರ ಗಮನವನ್ನು ಈ ಸಂದರ್ಭದಲ್ಲಿ ಸೆಳೆಯ ಬಯಸುತ್ತೇನೆ.
ಮಾನ್ಯ ಸಭಾಪತಿಯವರೇ, ಸರ್ಕಾರದ ಪರವಾಗಿ ಉತ್ತರ ಒದಗಿಸಿಕೊಟ್ಟಿದ್ದೇವೆ. ಉತ್ತರದಲ್ಲಿ ಅವರು ಹೇಳಿದ ಮೂಲ ಅಂಶವನ್ನ ನಾವು ಅದಕ್ಕೆ ಅಷ್ಟು ಸಮರ್ಪಕವಾಗಿ ವಿಚಾರ ಮಾಡಿ ಉತ್ತರ ಇಲ್ಲ. ಈ ವರ್ಷ ಬರಗಾಲದ ಹಿನ್ನೆಲೆಯಲ್ಲಿ ಮೇವನ್ನು ಒದಗಿಸಲಿಕ್ಕೆ ನಾವು ಸರ್ಕಾರ ತಯಾರಿದೆ ಅನ್ನುವಂಥದ್ದು. ಉಳಿದಾಗೆ ಒಟ್ಟಾರೆ ಹೈನುಗಾರಿಕೆ ವೃದ್ಧಿಗೆ ನಾವು ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದೇವೆ ಅನ್ನೋ ಉತ್ತರವನ್ನು ಕೊಟ್ಟಿದ್ದೇವೆ. ಅವರು ಕೇಳ್ತಾ ಇರ್ತಕ್ಕಂಥದ್ದು ಇದೇ ಕಸುಬನ್ನ ಮಾಡಿಕೊಂಡು ಬಂದಿರುವಂಥ, ವಿಶೇಷವಾಗಿ ಅದರಲ್ಲೂ ಗೌಳಿ ಜನಾಂಗದವರು, ಅವರ ಒಂಥರ ಕುಲ ಕಸುಬು ಇದ್ದಾಗೆ ಆ ಕಸುಬಿಗೆ ಇತ್ತೀಚಿನ ಬದಲಾವಣೆಗಳಿಂದ ಕಸುಬನ್ನ ಮುಂದುವರಿಸೋದು ಕಷ್ಟ ಆಗ್ತಾ ಇದೆ. ಇವರಿಗೆ ಪ್ರತ್ಯೇಕವಾಗಿ ಏನಾದರೂ ಒಂದು ಯೋಜನೆ ಮಾಡಬೇಕು ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಸರ್ಕಾರದಲ್ಲಿ ಈ ರೀತಿಯ ಆಲೋಚನೆ ಇರಲಿಲ್ಲ. ಈಗ ಮಾನ್ಯರು ಏನು ಸಲಹೆ ಕೊಟ್ಟಿದ್ದಾರೆ ಅದನ್ನು ಆಧಾರವಾಗಿಟ್ಟುಕೊಂಡು ಖಂಡಿತವಾಗಿ ಅವರ ಅಗತ್ಯತೆ ಏನು, ಮತ್ತೆ ಇವರು ಏನಾಗ್ತದೆ ಒಂದು ಕಡೆನೂ ಕೂಡ ಇರೋದಿಲ್ಲ, ಎಲ್ಲ ಕಡೆಗೂ ಹರಡಿಕೊಂಡಿರ್ತಾರೆ ಮತ್ತು ಇವ್ರದ್ದು ಸೀಸನಲ್ ಮೂವ್ಮೆಂಟ್ ಇರುತ್ತೆ. ಸೊ ಎಲ್ಲೋ ಒಂದು ಕಡೆ ನಿರ್ದಿಷ್ಟವಾಗಿ ನಾವು ರಿಲೀಫನ್ನು ಕೊಡ್ಲಿಕ್ಕೂ ಕೂಡ ಕಷ್ಟ, ಯಾಕಂದ್ರೆ ಮೈಗ್ರೇಷನ್ ಪ್ಯಾಟರ್ನ್ ಇರೋದ್ರಿಂದ. ಸೊ ಅವ್ರನ್ನ ಹುಡ್ಕೊಂಡೋಗಿ ನಾವು ಸಹಾಯ ಕೊಡ್ಬೇಕಂದ್ರು ಅದಕ್ಕೆ ತಕ್ಕಾಗೆ ಸರ್ಕಾರ ಅಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡೋದು ಕೂಡ ನಾವು ಹೇಳ್ದಷ್ಟು ಸಲೀಸಲ್ಲ. ಆದರೂ ಕೂಡ ಇದನ್ನ ನಾವು ಇಲಾಖೆ ವತಿಯಿಂದ ಈ ಗೌಳಿ ಜನಾಂಗದವರು ಮಾಡ್ತಾ ಇರ್ತಕ್ಕಂಥ ಕಸುಬನ್ನ ಉಳಿಸ್ಕೊಳ್ಳಿಕ್ಕೆ ಸರ್ಕಾರ ಏನ್ ಮಾಡ್ಬೋದು ಅನ್ನೋದನ್ನ ಒಂದು ಅಟ್ಲೀಸ್ಟ್ ಒಂದು ಅನಾಲಿಸಿಸ್ ಆದ್ರೂ ನಾವು ಮಾಡಿಸ್ತೇವೆ. ಎರಡನೇದು, ಈ ವರ್ಷಕ್ಕೆ ಬರಗಾಲ ಘೋಷಣೆ ಆಗಿರುವ ಹಿನ್ನೆಲೆಯಲ್ಲಿ ನಾವು ಆ ಭಾಗದಲ್ಲೂ ಕೂಡ ಈ ಮೇವಿನ ದಾಸ್ತಾನು ಮಾಡಿ, ಅದು ಗೋಶಾಲೆ ಮುಖಾಂತರ ಆಗಲಿ ಅಥವಾ ಫಾಡರ್ ಬ್ಯಾಂಕ್ ಆದ್ರೆ ಆಗಲಿ, ಮೇವಿನ ದಾಸ್ತಾನು ಈ ಎರಡೂ ರೂಪದಲ್ಲಿ ವಿಶೇಷವಾಗಿ ಈ ಜನಾಂಗದವರ ಅವಶ್ಯಕತೆಯನ್ನು ಪೂರೈಸೋದಕ್ಕೆ ಈ ವರ್ಷದಲ್ಲಿ ನಾನು ಅವ್ರಲ್ಲಿ ಆ ಭಾಗದಲ್ಲಿ 2-3 ಜಿಲ್ಲೆಗಳವರಿಗೆ ಸೂಚನೆಯನ್ನು ಕೊಡ್ತೇವೆ. ಎಲ್ಲೆಲ್ಲಿ ಗೌಳಿ ಜನಾಂಗದವರು ಅವರು ಕ್ಯಾಂಪ್ ಮಾಡಿದ್ದಾರೆ ಅಂಥ ಕಡೆ ಸ್ವಲ್ಪ ವಿಶೇಷ ಸರ್ಕಾರದ ವತಿಯಿಂದನೇ ಅವರಿಗೆ ನಾವು ರೀಚ್ ಆಗುವಂಥ ಪ್ರಯತ್ನ ಖಂಡಿತ ಮಾಡ್ತೇವೆ. ಆದರೆ ಅವರು ಲಾಂಗ್ ಟರ್ಮ್ ಏನು ಕೇಳಿದ್ದಾರೆ, ಲಾಂಗ್ ಟರ್ಮಲ್ಲಿ ಸೊಲ್ಯೂಷನ್ ಕೇಳಿದ್ದಾರೆ. ಅವರು ಈ ವರ್ಷದ ಒಂದು ಕೇಳಿಲ್ಲ, ಲಾಂಗ್ ಟರ್ಮ್ ಕೇಳಿದ್ದಾರೆ. ಒಂದು ನಾವು ಅನಿಮಲ್ ಹಸ್ಬೆಂಡ್ರಿ ಇಲಾಖೆಯಿಂದ ಇದನ್ನೊಂದು ಸ್ಟಡಿ ಮಾಡಿಸಿ ಏನು ಮಾಡಬಹುದು ಅನ್ನೋದು ಬಹಳ ಮುಖ್ಯ. ಈಗ ಇಚ್ಛಾಶಕ್ತಿ ಇರ್ಬೋದು, ಆಸಕ್ತಿ ಇರ್ಬೋದು ನಮಗೆ, ಆದರೆ ಅವ್ರಿಗೆ ತಕ್ಕಾಗೆ ನಾವು ಏನು ಮಾಡ್ಬೋದು, ಎಷ್ಟು ಜನಸಂಖ್ಯೆ ಇದ್ದಾರೆ, ಎಷ್ಟು ಭಾಗದಲ್ಲಿ ಹಂಚಿ ಹೋಗಿದ್ದಾರೆ, ಯಾವ್ಯಾವ ಪ್ರದೇಶದಲ್ಲಿ ಅವರು ಇದನ್ನ ಕಸುಬು ಮಾಡ್ತಾ ಇದ್ದಾರೆ, ಇದೆಲ್ಲ ಸ್ವಲ್ಪ ಸ್ಟಡಿ ಮಾಡಬೇಕಾಗತ್ತೆ. ಖಂಡಿತವಾಗಿ ಒಂದು ಸ್ಟಡಿ ಮಾಡಿಸ್ತೇವೆ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಆದರೆ ಇನ್ನೂ ಅನೇಕ ಸಂಗತಿಗಳು ಅಲ್ಲಿ ಬೇಡಿಕೆ ಇಡುವಂಥದ್ದಿದೆ. ಯಾಕಂದರೆ ನಾನೀಗಲೇ ಉಲ್ಲೇಖ ಮಾಡಿದಂಥ ಆ 5-6 ಜಿಲ್ಲೆಗಳಲ್ಲಿ ಚಿಕ್ಕಮಗಳೂರು ಸೇರಿದೆ. ಅದರಲ್ಲಿ ಸುಮಾರು 2 ಲಕ್ಷದಷ್ಟು ಅವರ ಜನಸಂಖ್ಯೆ ಇದೆ. ಈ ಸದನದಲ್ಲೇ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಇದ್ದಾರೆ, ಅವ್ರ ಜಿಲ್ಲೆನಲ್ಲಿರ್ಬೋದು. ಹಾಗೆ ಇನ್ನೂ ಅನೇಕ ಸಚಿವರು ಬೆಳಗ್ಗೆ ನಾನು ನೋಡಿದ್ದೇನೆ, ಉತ್ತರ ಕನ್ನಡ ಜಿಲ್ಲೆಯವರು ಇರ್ಬೋದು, ಧಾರವಾಡದವರೆಲ್ಲ ಇದ್ದರು. ಅವರೆಲ್ಲ ಜಿಲ್ಲೆಗಳಲ್ಲಿ ಜನಾಂಗವನ್ನು ಅವ್ರು ನೋಡಿದ್ದಾರೆ. ಸನ್ಮಾನ್ಯ ಸಚಿವರು ಒಂದು ಮಾತನ್ನು ನಾನು ಒಪ್ಪೋದಿಲ್ಲ. ಯಾಕಂದರೆ ಈಗ ಅವರು ಅಲೆಮಾರಿ ಥರ ಅಲ್ಲಿ ಇಲ್ಲಿ ಹೋಗೋದಿಲ್ಲ. ಅವರು ವಾಸಿಸುವ ಪ್ರದೇಶಗಳಿಗೆ ವಾಡ ಅಂತ ಕರೀತಾರೆ. ಈಗ ನಿರ್ದಿಷ್ಟವಾಗಿ ಒಂದು ಜಾಗದಲ್ಲಿ ಗುಡಿಸಲಾದರೂ ಕಟ್ಕೊಂಡು ಆ ಮನೆಗೆ ನಂಬರ್ ಇರುತ್ತೆ, ಅವ್ರ ಹತ್ರ ರೇಷನ್ ಕಾರ್ಡ್ ಇರುತ್ತೆ, ಆಧಾರ್ ಕಾರ್ಡ್ ಇರುತ್ತೆ, ಈಗ ದಾಖಲೆ ಎಲ್ಲ ಇರುತ್ತೆ. ಒಂದೇ ಒಂದು ಏನಂದ್ರೆ ಅವರಿಗೆ ಈ ಅರಣ್ಯದ ಜಮೀನು ಕೊಡದೇ ಇರೋದ್ರಿಂದ ಅವರಿಗೆ ಕೃಷಿ ಮಾಡಲಿಕ್ಕೆ ಅತಿಕ್ರಮಣ ಜಮೀನಲ್ಲಿ ಸ್ವಲ್ಪ ಮಟ್ಟದ ಕೃಷಿ ಮಾಡ್ಕೊಂಡು ಹೋಗ್ತಾರೆ. ಮಳೆ ಅಭಾವ ಆದಾಗ ಕೃಷಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿ 1.5 ಲಕ್ಷಕ್ಕಿಂತ ಹೆಚ್ಚು ಸಂಖ್ಯೆ ಇರುವಂಥ ಈ ಜನಗಳ ಮೂಲ ಕಸುಬದೆ ನಾನು ಹೇಳುವಂಥದ್ದು ಹೈನುಗಾರಿಕೆ. ಈ ಹೈನುಗಾರಿಕೆ ಎಷ್ಟು ಒಟ್ಟಾರೆ ಹೈನುಗಾರಿಕೆಗೆ ಅವರಿಂದ ಲಾಭ ಅಂದರೆ ಆಗಿತ್ತಂದರೆ, ಯಲ್ಲಾಪುರ ತಾಲೂಕಿನ ಕಿರುವತ್ತಿಯಲ್ಲಿ ಈ ದನಗರುಗಳು ಜನಾಂಗವನ್ನು ಆಧರಿಸಿ ಶ್ರೀಕೃಷ್ಣ ಮಿಲ್ಕ್ನವರು ಒಂದು ಉಪಹಾಲಿನ ಉತ್ಪನ್ನಗಳಿಗೆ ಒಂದು ಕಾರ್ಖಾನೆಯನ್ನು ಪ್ರಾರಂಭಿಸಿದರು. ಇತ್ತೀಚೆಗೆ ಮೇವು ಮತ್ತು ನೀರಿನ ತೊಂದರೆ ಕಾರಣಕ್ಕೆ ಆ ಕೈಗಾರಿಕೆ ಕೂಡ ಸ್ಥಗಿತ ಆದ ರೂಪದಲ್ಲಿದೆ, ಬೇರೆಯವರು ಅದನ್ನು ವಹಿಸ್ಕೊಂಡಿದ್ದಾರೆ, ವಿಷಯ ಬೇರೆ. ಹಾಗಾಗಿ ಆ ಜನಾಂಗದ ಈ ಮುಖ್ಯ ಕಸಬು ನಾವು ಹೇಗೆ ಮುಂದುವರಿಸಬೇಕು ಅನ್ನೋ ಕಾರಣ ಯೋಚನೆ ಮಾಡಿದಾಗ, ಅವರ ಸ್ಥಿತಿ ಬಗ್ಗೆ ಯೋಚನೆ ಮಾಡೋದಾದರೆ ಸನ್ಮಾನ್ಯ ಸಚಿವರು ಕೇಳಿದ್ರಿಂದ ಇವತ್ತು ಅವರಲ್ಲಿ 10ನೇ ತರಗತಿವರೆಗೆ ಓದಂಥವ್ರು ಸುಮಾರು 70% ಜನ ಇದ್ದಾರೆ. ಹಾಗೆ ಪುಟ್ಟ ಪುಟ್ಟ ಜಮೀನುಗಳಲ್ಲಿ ಏನು ಸಾಗುವಳಿ ಮಾಡ್ಕೊಂಡಿದ್ದಾರೆ ಅತಿಕ್ರಮ ಜಾಗದಲ್ಲಿ, ಅವರ ಆ ವಾರ್ಡ್ ಅಂತ ಏನು ಕರೆದೆ ಅದು ಇನ್ನೂ ಕಂದಾಯ ಗ್ರಾಮಗಳು ಕೂಡ ಆಗಿಲ್ಲ. ಹೀಗಾಗಿ ಕುಡಿಯೋ ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಮನೆ ಕಟ್ಟೋ ಜಾಗ ಇರ್ಬೋದು, ಅನೇಕ ಸಮಸ್ಯೆಗಳಲ್ಲಿ ಇದ್ದೇ ಇದೆ. ಖಾನಾಪುರ ತಾಲೂಕು ಒಂದರಲ್ಲೇ ಶೌಚಾಲಯ ಕಟ್ಟಲಿಕ್ಕೆ ಕೂಡ ಜಾಗ ಸಿಗುವಂಥದ್ದು ಕಷ್ಟ ಇದೆ ಅವರಿಗೆ. ಆ ರೀತಿ ಪರಿಸ್ಥಿತಿ ಅವರು ಇರೋದ್ರಿಂದ, ಜೊತೆಗೆ ಕೆಲವು ಮನೆಗಳಲ್ಲಿ ಶೌಚಾಲಯ ಈಗಲೂ ಇಲ್ಲದೇ ಇರುವಂಥ ಪರಿಸ್ಥಿತಿ ಅಲ್ಲಿದೆ, ಕಟ್ಟಲಿಕ್ಕೆ ಆಗದೇ ಇರೋ ಕಾರಣದಿಂದ. ಹೀಗೆ ಅನೇಕ ಕಾರಣಗಳಿಂದ ಕುಟುಂಬದಲ್ಲಿ 15ರಿಂದ 25ರವರೆಗೆ ದನಕರುಗಳು ಈಗಲೂ ಅವರು ಸಾಕ್ತಿದ್ದಾರೆ. ಒಂದು ಕುಟುಂಬಕ್ಕೆ ಕನಿಷ್ಠ 10 ಟ್ರ್ಯಾಕ್ಟರ್ ಹುಲ್ಲು ಬೇಕಂದ್ರೂ ಕೂಡ ಒಂದು ಟ್ರ್ಯಾಕ್ಟರ್ ಹುಲ್ಲು ಇವತ್ತು ಒಣ ಹುಲ್ಲಿನ ದರ 12,000ರಿಂದ 15,000ವರೆಗಿದೆ. ಹೀಗೆ ಅನೇಕ ಕಾರಣಗಳ ಜೊತೆಗೆ ಅವ್ರ ದನಕರುಗಳು ಕಾಡಿಗೆ ಮೇಲಿಕ್ಕೆ ಹೋದಾಗ ಅರಣ್ಯ ಇಲಾಖೆಯವರು ಸಹಜವಾಗಿ ಅದನ್ನು ತಡೀತಾರೆ, ಮೇಲಿಕ್ಕಾಗೋದಿಲ್ಲ. ಎರಡನೇದು ಪರಿಹಾರ ದೃಷ್ಟಿಯಿಂದ ಯೋಚನೆ ಮಾಡೋದಾದ್ರೆ ಕಾಡಲ್ಲಿ ಏನಾದರೂ ಹುಲಿಯೋ ಬೇರೆ ಪ್ರಾಣಿಗಳು ಅದನ್ನ ಹಾನಿ, ಆ ಪ್ರಾಣಿಯನ್ನು ಹಾನಿ ಮಾಡಿದರೆ ಅದಕ್ಕೂ ಪರಿಹಾರ ಸಿಗ್ತಾ ಇಲ್ಲ. ಸನ್ಮಾನ್ಯ ಸಚಿವರು ಕೊಟ್ಟ ಉತ್ತರದಲ್ಲಿ ಇದೆಲ್ಲವೂ ಉಲ್ಲೇಖ ಆಗಿದೆ. ಆ ಉತ್ತರದಂತೆ ಮುಂದೆ ಅದು ನಡ್ಕೊಂಡ್ರೆ ಬಹಳ ಚೆನ್ನಾಗಿದೆ. ಆದರೆ ಬಹಳ ಸಲ ಇದು ಯೋಜನೆಗಳು ಅಲ್ಲಿಗೆ ಬಂದು ತಲುಪಿಲ್ಲ. ನಾನು ಸರ್ಕಾರಕ್ಕೆ ಮತ್ತು ವಿಶೇಷವಾಗಿ ಅಧಿಕಾರಿಗಳಿಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ಇವರ ಈ ಸಮಸ್ಯೆಯನ್ನು ನಾವು ಬಗೆಹರಿಸಿದ್ರೆ ಒಂದು ಅವರ ಉಪಜೀವನಕ್ಕೆ ಆಧಾರ, ಜೊತೆಗೆ ಇಡೀ ರಾಜ್ಯದ ಹೈನುಗಾರಿಕೆ ಏನಿದೆ ಅದಕ್ಕೊಂದು ಬಲವಾದ ಶಕ್ತಿ ಬಂದಂಗೆ ಆಗ್ತದೆ. ಹೀಗೆ ಮಾನ್ಯ ಸಚಿವರು ಮತ್ತು ಸರ್ಕಾರ ಗಮನ ಕೊಟ್ಟು ಮತ್ತಷ್ಟು ನಾನು ಹೇಳೋದು ಈ ಒಂದು ಶಾಶ್ವತ ಯೋಜನೆ ಬಗ್ಗೆ ಯೋಚನೆ ಮಾಡ್ಬೇಕಂತೇಳಿ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನಾಗರಾಜ್.
ಸಮಯ ನೀಡಿದ್ದಕ್ಕೆ ಧನ್ಯವಾದಗಳು. ಈ ವಿಚಾರವನ್ನು ಈಗ ಶಾಂತಾರಾಮ್ ಸಿದ್ದಿಯವರು ರೇಸ್ ಮಾಡಿರ್ತಕ್ಕಂಥ ಬಹಳ ಸರಿಯಾದ ಒಂದು ಸಬ್ಜೆಕ್ಟ್ ಅಂತ ಅನ್ನಿಸ್ಕೊಂಡು, ನಾನು ಕೂಡ ಪಶುಪಾಲಕರ ಸಮುದಾಯದಿಂದ ಬಂದಿರೋದ್ರಿಂದ ಈ ವಿಚಾರವನ್ನು ಬಹಳ ಗಂಭೀರವಾಗಿ ಈಗಾಗಲೇ ನಾನು ಕಂದಾಯ ಸಚಿವರು ಲಾಸ್ಟ್ ಟೈಮ್ ನಾನು ಕೇಳಿದೆ, ಗೊಲ್ಲರಟ್ಟಿಗಳಲ್ಲಿ ಇರ್ತಕ್ಕಂಥವ್ರ ಬಗ್ಗೆ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ. ಮೂಲ ಕಸುಬಾಗಿರ್ತಕ್ಕಂಥ ಪಶುಸಂಗೋಪನೆಯೇ ಮೂಲ ಕಸುಬಾಗಿರ್ತಕ್ಕಂತಹ ಗೊಲ್ಲ ಸಮುದಾಯ, ಗೌಳಿ ಸಮಾಜ ಅಂತೇಳಿ ಬೆಳಗಾವಿಯಲ್ಲಿ ಹಣಬರು ಅಂತ ಕರೀತಕ್ಕಂಥದ್ದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಕ್ಕಂಥ ಈ ಸಮುದಾಯಕ್ಕೆ ಸಹಾಯ ಸಹಕಾರ ಮಾಡಬೇಕಂತ ಕಳೆದ ಅಧಿವೇಶನದಲ್ಲಿ ಕಂದಾಯ ಸಚಿವರನ್ನು ಒತ್ತಾಯ ಮಾಡಿದ್ದೀನಿ. ಹಾಗಾಗಿ ಅವರು ನನಗೆ ಆಶ್ವಾಸನೆ ಕೊಟ್ಟಿದ್ದರು, ಎಲ್ಲೆಲ್ಲಿ ಗೌಳಿ ಸಮಾಜ, ಹಣಬರು ಸಮಾಜ ಮತ್ತು ಗೊಲ್ಲ ಸಮುದಾಯ ಇದ್ದಾರೋ, ಪಶುಸಂಗೋಪನೆಯನ್ನು ಮಾಡ್ತಾ ಇದ್ದಾರೋ ಅವ್ರ ಬಗ್ಗೆ ನಾನು ಸ್ಥಿತಿಗತಿಗಳು ತಿಳ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ, ಜಿಲ್ಲಾಧಿಕಾರಿಗಳಿಗೆ ಬರೆದು ಅದೆಲ್ಲ ವಿಚಾರ ತಿಳ್ಕೊಳ್ತೀನಿ ಅಂತ ಆಶ್ವಾಸನೆ ಕೊಟ್ಟಿರ್ತಕ್ಕಂಥದ್ದು ನಿಜ. ಹಾಗಾಗಿ ನಾನು ಈ ವಿಚಾರದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ಸತೀಶ್ ಜಾರಕಿಹೊಳಿ ಅವರ ವಿಚಾರದಲ್ಲಿ ಮಾತಾಡಿದ್ರಿ. ಅವರು ಕಳೆದ ಬಾರಿ ಸಚಿವರಾದ ಸಂದರ್ಭದಲ್ಲಿ ಖಾನಾಪುರದಲ್ಲಿ ಮಾತಾಡೋ ಸಂದರ್ಭದಲ್ಲಿ ಒಂದು ಹೆಣ್ಣುಮಗಳು ಇದೇ ಥರ ಪಶು ಪಾಲನೆಗೋಸ್ಕರ ಅವ್ರ ಕಾಡಿನ ಅಂಚಲ್ಲಿರ್ತಕ್ಕ ಜನ ಕಾಡಿಗೆ ಹೋದಾಗ ಒಂದು ಹುಲಿನೇ ಬಂದು ತಗೊಂಡೋಗಿರ್ತಕ್ಕಂಥದ್ದು, ಕೊಂದಾಕಿರ್ತಕ್ಕಂಥ ನೋಡಿದಾಗ ಬಹಳ ಶೋಚನೀಯ ವಿಚಾರ ಆಗಿತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರು ನನ್ನನ್ನು ಕರ್ಕೊಂಡೋಗಿ ಅವ್ರ ಮನೆಗೆ ಸಾಂತ್ವನವನ್ನು ಹೇಳಿ ಸಹಾಯ ಸಹಕಾರ ಮಾಡಿ ಬಂದಿದ್ದು ನೋಡಿದ್ವಿ. ಆ ಗಡಿಯ ಅಂಚಿನಲ್ಲಿರ್ತಕ್ಕಂಥವ್ರು, ಗಡಿಯಲ್ಲಿ ವಾಸ ಮಾಡ್ತಕ್ಕಂಥವ್ರು ಮತ್ತು ಕಾಡಿನಲ್ಲಿ ವಾಸ ಮಾಡ್ತಕ್ಕಂಥವ್ರು ಮತ್ತು ತುಂಬ ಕಷ್ಟದಲ್ಲಿ ವಾಸ ಮಾಡ್ತಾರೆ. ನೀವು ಹೇಳಿದ ಹಾಗೆ ಅವರಿಗೆ ಶೌಚಾಲಯ ಫೆಸಿಲಿಟೀಸು ಇಲ್ಲದೆ ಇರತಕ್ಕಂಥ ವಿಚಾರಗಳು, ಗುಡಿಸಲುಗಳು ಹಾಕೊಳ್ಳಿಕ್ಕೂ ಕೂಡ ಕೆಲವು ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಬಂದು ಅವ್ರಿಗೆ ತೊಂದರೆ ಮಾಡ್ತಕ್ಕಂಥ ವಿಚಾರಗಳಿರ್ಬೋದು ಮತ್ತು ಹಲವಾರು ಸಂದರ್ಭದಲ್ಲಿ ಮೂಲಭೂತ ಸೌಲಭ್ಯಗಳು ಇರ್ತಕ್ಕಂಥ ಯಾವುದಾದ್ರು ಸಮುದಾಯ ಇದ್ದರೆ ಗೌಳಿ ಸಮುದಾಯನ ಮಾತು ಹೇಳ್ತಾ ಇದ್ದೀನಿ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ವಿಶೇಷವಾದ ಒಂದು ಅಧ್ಯಯನ ಮಾಡಬೇಕಾಗ್ತದೆ ಮತ್ತು ಒಂದು ಸಪರೇಟಾಗಿ ಒಂದು ಕುಲಶಾಸ್ತ್ರ ಅಧ್ಯಯನವನ್ನು ಮಾಡಬೇಕಾಗ್ತದೆ. ಯಾಕಂದರೆ ಈ ಕಾಡುಗೊಲ್ಲರನ್ನ ವಿಚಾರದಲ್ಲಿ ಮಾಡಿ ಅದನ್ನು ಆಗಾಗಲೇ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದೇವೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಕಾಡುಗೊಲ್ಲರಿಗೆ ನೀವು ಅದನ್ನು ಮೀಸಲಾತಿನ ಕೊಟ್ಟು STಗೆ ಸೇರಿಸಬೇಕಂತ ವಿಚಾರವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಈಗಾಗಲೇ 10 ವರ್ಷಗಳಾದರೂ ಕೂಡ ಅದು ಆಗದೇ ಇರತಕ್ಕಂಥ ವಿಷಾದಕರ. ಅದನ್ನು ನೀವು ಡಬಲ್ ಇಂಜಿನ್ ಸರ್ಕಾರ ಮಾಡಲಿಲ್ಲ, ಈಗ ಮಾಡಿ ಅಂತಕ್ಕಂಥ ಆಗ್ರಹವನ್ನು ನಾನು ರಾಜ್ಯ ಸರ್ಕಾರಕ್ಕೆ ಕೇಳಿದ್ರೆ ರಿಮೈಂಡರ್ ಲೆಟರ್ನ ಬರೀತಕ್ಕ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಹೇಳ್ತಕ್ಕಂಥ ಇನ್ನುಳಿದ ಪಶುಪಾಲಕರಾಗಿರ್ತಕ್ಕಂಥ ಹಣಬರು ಇರ್ಬೋದು, ಗೊಲ್ಲರಿರ್ಬೋದು, ಗೌಳಿಗಳಿರ್ಬೋದು, ಕೃಷ್ಣ ಗೌಳಿಗಳಿರ್ಬೋದು, 25 ಹೆಸರುಗಳು ಕರೀತಕ್ಕಂಥ ಈ ಸಮಾಜಕ್ಕೆ ನಾವು ಒಂದು ಕುಲಶಾಸ್ತ್ರ ಅಧ್ಯಯನವನ್ನು ಮಾಡಿ ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಮೀಸಲಾತಿ ಸೌಲಭ್ಯಗಳು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತು ಪಶುಪಾಲನೆಯಲ್ಲಿ ಇರ್ತಕ್ಕಂಥ ಹೈನುಗಾರಿಕೆಯನ್ನು ನಂಬಿಕೊಂಡಿರ್ತಕ್ಕಂತಹ ಆ ಬಡಜೀವಿಗಳಿಗೆ ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಹಾಯ ಸಹಕಾರ ಕೊಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಇದು ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ತಗೊಂಡು ಒಂದು ಕೂಡಲೇ ಒಂದು ಕ್ಯಾಬಿನೆಟಲ್ಲಿ ವಿಚಾರ ತಗೊಂಡು ನಮ್ಮ ಮಂತ್ರಿಗಳನ್ನ ಮನವಿ ಮಾಡ್ತಾ ಇದ್ದೇನೆ. ರಾಜ್ಯ ಸರ್ಕಾರವು ಒಂದು ಕುಲಶಾಸ್ತ್ರ ಅಧ್ಯಯನಕ್ಕೆ ಆದೇಶ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ಆದರೆ ವಿಶೇಷವಾಗಿ ಅವರು ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿರ್ತಕ್ಕಂಥ ಈ ಸಮಾಜಕ್ಕೆ ವಿಶೇಷವಾದ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು. ಎರಡನೇದು ಹೇಳ್ಬೇಕಂದ್ರೆ ಹಳ್ಳಿಗಾಡಿನಲ್ಲಿ ಮತ್ತು ಕಾಡಿನ ಅಂಚಿನಲ್ಲಿರ್ತಕ್ಕಂಥ ಈ ಗೊಲ್ಲ ಸಮುದಾಯದವರಿಗೆ ಹಾಸ್ಟೆಲ್ಗಳು ಬೆಂಗಳೂರಿಗೆ ಬಂದಾಗ ಜಾಗನೇ ಸಿಗದೆ ಇರತಕ್ಕಂಥದ್ದು ಬಹಳ ವಿಷ.
ನಾಗರಾಜ್ ಅವರೇ, ಅಲ್ಲ ಅಲ್ಲ, ಇಲ್ಲ ಇಲ್ಲ, ಸ್ವಲ್ಪ ಸ್ಲೋ ಮಾಡಿದ್ರೆ ರೆಕಾರ್ಡ್ ಆಗುತ್ತೆ.
ಮುಗಿಸ್ತೀನಿ ಸರ್, ಮುಗಿಸ್ತೀನಿ.
ಇಲ್ದಿದ್ರೆ ನೀವು ಮಾತಾಡಿದ ಕೆಲವೆಲ್ಲ ಬಿಟ್ಟೇ ಹೋಗ್ಬಿಡುತ್ತೆ.
ಆಯ್ತು ಆಯ್ತು.
ಸ್ವಲ್ಪ ನಿಧಾನವಾಗಿ ಹೇಳಿದ್ರೆ ಆಯ್ತು.
ಖಂಡಿತವಾಗ್ಲೂ ಕೂಡ ತಮ್ಮ ಸಲಹೆಯನ್ನು ಅಳವಡಿಸ್ಕೊಳ್ತೇನೆ.
ಆದಷ್ಟು ಒಂದು ಸ್ವಲ್ಪ.
ಸಮಯ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ರೆ ಸ್ವಲ್ಪ ಸ್ಲೋ ಆಗಿ ಮಾತಾಡ್ತೀನಿ ಸರ್, ಸ್ವಲ್ಪ 2 ನಿಮಿಷ ಜಾಸ್ತಿ.
ಅಲ್ಲಲ್ಲ, ಆಗ್ಲಿ, ನೀವು ಮಾತನಾಡ್ತೀರಿ, ರೆಕಾರ್ಡ್ ಆಗ್ಬೇಕಲ್ಲ.
ಹಾಗಾಗಿ ಈ ವಿಚಾರದಲ್ಲಿ ಗೌಳಿ ಹಾಗಾಗಿ ಈ ವಿಚಾರದಲ್ಲಿ ಒಳ್ಳೆಯ ಸಂಗತಿನ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಯಾಕಂತಂದರೆ ವಿಧಾನಸಭಾ ಸಭೆಗಳು ನಡೆದ ಸಂದರ್ಭ, ಅಧಿವೇಶನ ನಡೆದ ಸಂದರ್ಭದಲ್ಲಿ ಧ್ವನಿ ಇಲ್ಲದವರ ಪರವಾಗಿ ನಾವು ಮಾತಾಡ್ತಕ್ಕಂಥ, ಧ್ವನಿ ಆಗ್ತಕ್ಕಂಥ ವಿಚಾರಧಾರೆಗಳನ್ನು ನಾವು ಮೈಗೂಡಿಸ್ಕೋಬೇಕು ಅನ್ನೋ ವಿಚಾರದಲ್ಲಿ ಇದು ಒಂದು ಕೂಡ ಸಾಕ್ಷಿ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗಿರ್ತಕ್ಕಂಥ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ಅತಿ ಹಿಂದುಳಿದಿರ್ತಕ್ಕಂಥ ಸಮಾಜ ಅಂದರೆ ಈ ಗೌಳಿ ಮತ್ತು ಗೊಲ್ಲ ಸಮಾಜ ಅನ್ನೋ ಹೇಳ್ತಾ ಇದ್ದೀನಿ. ಮತ್ತು ಅವರು ಬಡತನದ ಒಂದು ರೇಖೆಗಿಂತಲೂ they are poor than the poorest people of the Karnataka state ಅಂತೇಳಿ ತುಂಬ ಅತಿಯಾದ ಬಡವರಲ್ಲಿರ್ತಕ್ಕಂಥ ಈ ಸಮುದಾಯ ಇವತ್ತು ಕೂಡ ಖಂಡಿತವಾಗ್ಲೂ ಮೂಲಭೂತ ಸೌಲಭ್ಯಗಳಿದ್ರೆ ಅವ್ರ ಗ್ರಾಮಗಳು ಇವತ್ತು ಕೂಡ ಕಂದಾಯ ಗ್ರಾಮಗಳಾಗ್ದಿರ. ನಾನು ಕೂಡ ಕೇಳ್ತಾ ಇದ್ದೀನಿ, ನಾನು ರಾಜಕಾರಣ ಬಂದಾಗಿಂದ ಒಂದು 30-35 ವರ್ಷ ಕೇಳ್ತಾ ಇದ್ದೀನಿ, ಆ ಎಲ್ಲ ಅವ್ರ ವಾಸತಕ್ಕಂಥ ಜಾಗಗಳೆಲ್ಲ ಕಂದಾಯ ಗ್ರಾಮಗಳಾಗಿ ಮಾಡ್ತೀವಿ ಅಂತ ಎಲ್ಲ ಸರ್ಕಾರಗಳು ಹೇಳ್ತಾ ಬಂದಿದೆ. ಎಲ್ಲ ಯಾಕೋ ಎಲ್ಲ ಒಂದು ಕಡೆ ಆಗದೆ ಇರತಕ್ಕಂಥದ್ದು ವಿಷಾದಕರ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ಈ ಎಲ್ಲ ವಿಚಾರವಾಗಿ ಅವ್ರ ಮೂಲಭೂತ ಸೌಲಭ್ಯಗಳು ಕೊಡ್ತಕ್ಕಂಥ ವಿಚಾರ, ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ತಕ್ಕಂಥ ವಿಚಾರ ಇರ್ಬೋದು, ಶಿಕ್ಷಣದಲ್ಲಿ ಮೀಸಲಾತಿ ಕೊಡ್ತಕ್ಕಂಥ ವಿಚಾರ ಇರ್ಬೋದು, ಒಟ್ಟಾರೆಯಾಗಿ ಅವರು ST ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕಂತಹ ಔದಾರ್ಯವನ್ನು ರಾಜ್ಯ ಸರ್ಕಾರ ಮಾಡ್ತದೆ ಅಂತ ನಂಬಿಕೆಯೊಂದಿಗೆ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ಪೀಠವು ಅವ್ರ ಸಚಿವರಿಗೆ ಈ ವಿಚಾರಗಳನ್ನು ಗಮನಕ್ಕೆ ತರಿಸಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ವಿಶೇಷವಾಗಿ ಸ್ವತಂತ್ರ ಬಂದಾಗಿಂದ ಇವತ್ತಿನವರೆಗೂ ಕೂಡ ಈ ಬೇಡಿಕೆಗಳು ನಡೀತಾ ಇದೆ. ನಿಜವಾಗ್ಲೂ ರಾಜಕೀಯವಾಗಿ ಎಷ್ಟು ಹಿಂದುಳಿದಿದ್ದೀವಿ ಅಂತಂದ್ರೆ ಈ ಸಮಾಜ ಇವತ್ತು ಕೂಡ ಕರ್ನಾಟಕದಿಂದ ಯಾರು ಒಬ್ಬರು ಕೂಡ ಲೋಕಸಭಾ ಸದಸ್ಯ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ರಾಜ್ಯಸಭೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು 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 ಅಸೆಂಬ್ಲಿ ಗೆದ್ದು ಬರ್ಬೇಕಂದ್ರೆ ಕಷ್ಟ ಆಗ್ತಕ್ಕಂಥ ಜಾಗದಲ್ಲಿ ನೀವು ರಾಜಕೀಯವಾಗಿ ಕೂಡ ಅವ್ರಿಗೆ ಶಕ್ತಿ ತುಂಬಿದ ಕೆಲಸ ಆಗಬೇಕು, ಆರ್ಥಿಕವಾಗಿ ಕೂಡ ಶಕ್ತಿ ತುಂಬಿದ ಕೆಲಸಗಳಾಗಬೇಕು ಅಂತ ಮನವಿ ಮಾಡ್ತಾ ಕೊನೆಗೆ ಹೇಳ್ತೀನಿ, ಮಾನ್ಯ ಸಚಿವರಲ್ಲಿ ಮತ್ತು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ನಮ್ಮದೇ ಸರ್ಕಾರ ಇದ್ರೂ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು, ಕೂಡಲೇ ಒಂದು ಕುಲಶಾಸ್ತ್ರ ಅಧ್ಯಯನವನ್ನು ಮಾಡಿ ಗೊಲ್ಲರಿಗೆ ಮತ್ತು ಸಮಾನಾಂತರ ಹೆಸರು ಕರೀತಕ್ಕಂತಹ ಗೌಳಿ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರಿಗೆ ಸಬಲೀಕರಣ ಮಾಡ್ತಕ್ಕ ಕೆಲಸವನ್ನು ಸರ್ಕಾರ ಮಾಡಬೇಕಂತ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಧನ್ಯವಾದಗಳು.
ಒಂದು ನಿಮಿಷ ಸನ್ಮಾನ್ಯ ಸಭಾಪತಿಗಳೇ,
ಹೇಳಿ ಹೇಳಿ
ಎಷ್ಟು ಜನ ಗೌಡರು
ಸನ್ಮಾನ್ಯ ನಾಗರಾಜ್ ಅವರಿಗೆ ಒಂದು ನಿಮಿಷ ಸರ್, ಒಂದು ನಿಮಿಷ.
ಕ್ಲಾರಿಫೈ.
ನಾಗರಾಜ್ ಅವರಿಗೆ ಧನ್ಯವಾದ. ಆದರೆ ನಾನು ಅತ್ಯಂತ ಪರ್ಟಿಕ್ಯುಲರ್ಲಿ ದನಗರುಗಳ ವಿಷಯನ ಉಲ್ಲೇಖ ಮಾಡಿದ್ದೇನೆ. ಯಾಕಂದರೆ ಬಹಳ ಜನರಿಗೆ ಗೊತ್ತಿದೆ, ಈ ಹೈನುಗಾರಿಕೆಯಲ್ಲಿ ತುಂಬ ಸಮುದಾಯಗಳು ಬರ್ತವೆ. ಅದರಲ್ಲಿ ಮಹಾರಾಷ್ಟ್ರ ಕಡೆಯಿಂದ ನೂರಾರು ವರ್ಷಗಳ ಹಿಂದಿಂದ ಬಂದಂಥ ಈ ದನಗರುಗಳ ಸಮುದಾಯ ಇದೆ, ಅವ್ರದ್ದು ಅನೇಕ ಸಮಸ್ಯೆ ಇದೆ. ಅದರಲ್ಲಿ ಎರಡು ಪ್ರಮುಖವಾದಂಥದ್ದು, ಉತ್ತರ ಕನ್ನಡವೂ ಸೇರಿದಂತೆ ಈ ಬಾಕಿ ಎಲ್ಲ ಜಿಲ್ಲೆಗಳಲ್ಲಿ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಅವರು ಪ್ರವರ್ಗ 1 ಬರ್ತಾರೆ, ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವರ್ಗ 2 ಬರ್ತಾರೆ. ಈಗ ಯಾವುದೇ ಪರಿಶಿಷ್ಟಕ್ಕೆ ಸಂಬಂಧಪಟ್ಟದ ಯಾವುದೇ ಸೌಲಭ್ಯನೂ ಸಿಗೋದಿಲ್ಲ. ಸನ್ಮಾನ್ಯ ನಾಗರಾಜ್ ಅವರು ಹೇಳಿದ್ರಲ್ಲಿ ಕೆಲವರು ಪರಿಶಿಷ್ಟ ಜಾತಿಗೆ ಸೇರ್ತಾರೆ ಅಂತ ಅನ್ಕೊಂಡಿದ್ದೆ ನಾನು. ಹೀಗಾಗಿ ಅದರೊಳಗೆ ಇವರು ಮುಳುಗೋಗ್ಬಿಡಬಾರ್ದು. ಪ್ರತ್ಯೇಕ ದನಗರುಗಳ ವಿಷಯನ ನಾನು ಉಲ್ಲೇಖ ಮಾಡಿದ್ದೇನೆ. ಅವರಿಗೂ ಕೂಡ ಆಗಬೇಕು ಅನ್ನೋಂಥದ್ದು ನಿಜ, ಆದರೆ ಈ ಜನಾಂಗ ಅಲ್ಲಿ ಮುಳುಗೋಗ್ಬಾರ್ದು ಅನ್ನೋದಕ್ಕೆ ಮತ್ತೊಂದ್ಸಲ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸರ್ ಸರ್ ಒಂದು ನಿಮಿಷ ಸರ್, ಒಂದೇ ಸಣ್ಣ ಕ್ಲಾರಿಫಿಕೇಶನ್ ಅದಕ್ಕೆ.
ಮಾನ್ಯ ದಯವಿಟ್ಟು ಬಿಡಿ.
ಈ ಕ್ಯಾಟಗರಿ 1 ಅಲ್ಲಿ ಬರ್ತಕ್ಕಂಥ ಹಣಬರ ಸಮಾಜ ಕೂಡ ಕ್ಯಾಟಗರಿ 1 ಬರ್ತಕ್ಕಂಥದ್ದು, ಪರಿಶಿಷ್ಟ ಪಂಗಡಕ್ಕೆ ಸೇರ್.
ಈಗ ಇದು ಪಶು ಸಂಗೋಪನೆ ವಿಷಯ, ಸಮಾಜ ಕಲ್ಯಾಣ ವಿಷಯ ಅಲ್ಲ, ಪಶು ಸಂಗೋಪನೆ ವಿಷಯ. ಈಗ ಅದು ನೀವು ಒಬ್ರಿಗೊಬ್ರು ರಿಪ್ಲೈ ಕೊಡ್ಲಿಕ್ಕೆ ಶುರುವಾದ್ರೆ ಜಾನುವಾರುಗಳು ಯಾರು, ಅವ್ರ ಕಷ್ಟ ಕೇಳೋರು ಯಾರು? ಮೂಕ ವೇದನೆ ಆಗುತ್ತೆ. ಮಾನ್ಯ ಸಭಾಪತಿಯವರೇ, ಈಗ ಮಾನ್ಯ ಸದಸ್ಯರು ಒಂದು ಜನಾಂಗದವರು ಪಶುಸಂಗೋಪನೆಯಲ್ಲಿ ತೊಡಗಿಸಿಕೊಂಡಿರುವಂತವರು ಆ ಜನಾಂಗದ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ಸರ್ಕಾರ, ನಾವು ಪಶುಸಂಗೋಪನೆ ನಿಮ್ಮ ಸರ್ಕಾರ ಇರಲಿ ನಮ್ಮ ಸರ್ಕಾರ ಇರಲಿ ಎಲ್ಲರಿಗೂ ಕೂಡ ಒಂದು ಆದ್ಯತೆ ವಲಯ. ಯಾಕೆ ಅಂದ್ರೆ ಕೃಷಿ ಚಟುವಟಿಕೆಗಳ ಅಡಿಯಲ್ಲಿ ಏನಾದರೂ ಅಲ್ಪ ಸ್ವಲ್ಪ ರೈತರಿಗೆ ಕೈ ಹಿಡಿಯುವಂತಹದ್ದು ಅಂದ್ರೆ ಅದು ಪಶುಸಂಗೋಪನೆ. ಏನೋ ಒಂದು ದಿನದ ಕೊನೆಯಲ್ಲಿ ಸ್ವಲ್ಪ ಉಳಿತಾಯ ಆಗುತ್ತೆ ಅಂತ ಹೇಳಿದ್ರೆ ಎಲ್ಲಾ ಕೃಷಿ ಚಟುವಟಿಕೆಗೆ ಹೋಲಿಸಿದಾಗ ಪಶುಸಂಗೋಪನೆ, ಹೈನುಗಾರಿಕೆ ಸ್ವಲ್ಪ ಇವನ್ ಪೌಲ್ಟ್ರಿ ಮತ್ತೆ ನಾವು ಕುರಿ ಸಾಕಾಣಿಕೆನೂ ಅಷ್ಟೇ ಲಾಭದ ಇರೋದ್ರಲ್ಲಿ ಸ್ವಲ್ಪ ಲಾಭದಾಯಕ. ಹಾಗಾಗಿ ಪಶುಸಂಗೋಪನೆ ಒಂದು ಆದ್ಯತಾ ವಲಯ. ಯಾಕೆ ಅಂದ್ರೆ ರೈತರನ್ನ ಏನೇ ಕಷ್ಟ ಕಾರ್ಪಣ್ಯಗಳು ಬಂದಾಗ ಸ್ವಲ್ಪ ಅವರಿಗೆ ರಕ್ಷಣೆ ಸಿಗುವುದು ಪಶುಸಂಗೋಪನೆಯಿಂದ, ಹೈನುಗಾರಿಕೆಯನ್ನು ಒಳಗೊಂಡು. ಹಾಗಾಗಿ ಪಶುಸಂಗೋಪನೆಯನ್ನು ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಸರ್ಕಾರ, ಎಲ್ಲ ಸರ್ಕಾರಗಳು ಕೂಡ ಕಾಲದಿಂದ ಕಾಲಕ್ಕೆ ಕ್ರಮ ತೆಗೆದುಕೊಂಡು ಬಂದಿದ್ದಾವೆ. ಹಾಲು ಉತ್ಪಾದನೆಗೆ ತೆಗೆದುಕೊಂಡ್ರೆ 5 ರೂಪಾಯಿ ಸಬ್ಸಿಡಿ ಕೊಡುವಂತ ಯೋಜನೆ ಕಳೆದ ಸರ್ಕಾರದಲ್ಲಿದ್ದಾಗಲೇ ಮಾಡಿದ್ದೇವೆ, ಇವತ್ತು ಮುಂದುವರೆದಿದೆ. ಅದೇ ರೀತಿಯಲ್ಲಿ ಸರ್ಕಾರದ ವತಿಯಿಂದ ಜಾನುವಾರುಗಳಿಗೆ ವಿಮೆ ಮಾಡಿಸುವಂಥದ್ದಾಗಲಿ ಅದನ್ನು ಕೂಡ ನಡೆದಿದೆ. ಹಾಗೇನೆ ಯಾವುದಾದ್ರೂ ಆಕಸ್ಮಿಕ ಸಾವು ಆಗಿ ಅಂಥ ಸಂದರ್ಭದಲ್ಲಿ ಅನುಗ್ರಹ ಯೋಜನೆ ಅಡಿಯಲ್ಲಿ ಜಾನುವಾರುಗಳಿಗೆ ಪರಿಹಾರ, ಸತ್ತ ಜಾನುವಾರುಗಳಿಗೆ ಪರಿಹಾರ ಕೊಡುವಂತಹದ್ದು ಇದೆ. ಇದೆಲ್ಲ ಒಟ್ಟಾರೆ ಹೈನುಗಾರಿಕೆ ಮಾಡ್ತಕ್ಕಂಥ ಮತ್ತು ಪಶುಸಂಗೋಪನೆ ಮಾಡ್ತಕ್ಕಂಥ ಕುಟುಂಬಗಳ ತೊಂದರೆ ಆದಾಗ ಅವ್ರನ್ನ ಕೈ ಹಿಡಿಬೇಕು ಅಂತ ಸರ್ಕಾರ ಯೋಜನೆಗಳನ್ನ ಹಮ್ಮಿಕೊಂಡಿದೆ. ಒಟ್ಟಾರೆ ನೀವು ಪ್ರತ್ಯೇಕವಾಗಿ ಧನ್ಗರ್ ಗೌಳಿ ಸಮುದಾಯದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಸರ್ಕಾರದ ಎಲ್ಲ ಯೋಜನೆಗಳು ಕೂಡ ಅವ್ರು ಯಾವುದೇ ಜಾತಿ ಇರಲಿ, ಜನಾಂಗ ಇರಲಿ, ಒಟ್ಟಾರೆ ಪಶುಸಂಗೋಪನೆಯಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರನ್ನ ಒಳಗೊಂಡು ನಾವು ಮಾಡಿದ್ದೇವೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದೆ, ನೀವು ಒಂದು ಸಮುದಾಯದ ಬಗ್ಗೆ ಪ್ರತ್ಯೇಕವಾಗಿ ಮಾತಾಡಿದ್ದಾರೆ, ನಾವು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ನಾವು ಅದನ್ನ ವಿಚಾರ ಮಾಡ್ತೇವೆ ಅಂತ. ಯಾಕಂದ್ರೆ ನಮ್ಗೆ ಎಲ್ಲಾ ಅನಿಮಲ್ ಹಸ್ಬೆಂಡ್ರಿ ರೈತರು ಕಾಪಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕಂದ್ರೆ ಅನಿಮಲ್ ಹಸ್ಬೆಂಡ್ರಿ ಬೆಳಿಬೇಕು, ಹಾಲು ಉತ್ಪಾದನೆ ಬೆಳಿಬೇಕು, ಒಟ್ಟಾರೆ ಅದು ಮೀಟ್ ಪ್ರೊಡಕ್ಷನ್, ಅದು ಪೌಲ್ಟ್ರಿ ಮುಖಾಂತರ ಆಗಲಿ, ಕುರಿ ಸಾಕಾಣಿಕೆ ಆಗಲಿ, ಮೀಟ್ ಪ್ರೊಡಕ್ಷನ್ನು ಕೂಡ ಇವತ್ತು ರೈತರಿಗೆ ಕೈ ಹಿಡಿಯುವಂತ ಒಂದು ಕಸಬು. ಸೊ ಒಟ್ಟಾರೆ ಇದನ್ನ ನಾನು, ಇದು ಸರ್ಕಾರದ ಆದ್ಯತೆ ಇದೆ. ಅದರ ಮಧ್ಯ ಗೌಳಿ ಸಮುದಾಯಕ್ಕೆ ನಾವು ವಿಶೇಷವಾಗಿ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಅಂತ ಖಂಡಿತ ಒಂದು ಅಧ್ಯಯನವನ್ನಾದ್ರೂ ನಮ್ಮ ಇಲಾಖೆಯಿಂದ ನಾವು ಮಾಡಿ ನೋಡ್ತೇವೆ. ಇನ್ನೊಂದು, ತಾವು ನಮ್ಮ ನಾಗರಾಜ್ ಅವರು ಇಬ್ಬರು ಸೇರಿ ಆ ಗೌಳಿ ವಾಡಾಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದೀರಿ. ಅವರು ಕಳೆದ ಅಧಿವೇಶನದಲ್ಲಿ ಸುಮಾರು ಹಟ್ಟಿಗಳು, ತಾಂಡಗಳು, ವಾಡಗಳು ಇವು ಕಂದಾಯ ಗ್ರಾಮವಾಗಿ ಪರಿವರ್ತನೆ ಮಾಡುವಂತ ಪ್ರಕ್ರಿಯೆಯಿಂದ ಆ ಪ್ರಕ್ರಿಯೆಯಲ್ಲಿ ಇವುಗಳು ಹೆಸರು ಸೇರದೆ ಬಿಟ್ಟು ಹೋಗಿದ್ದಾವೆ ಅನ್ನುವಂತಹದನ್ನ ಸದನದಲ್ಲಿ ಅನೇಕ ಸದಸ್ಯರು ಕಳೆದ ಅಧಿವೇಶನದಲ್ಲಿ ಇದೇ ಸದನದಲ್ಲಿ ಚರ್ಚೆ ಆಗಿತ್ತು. ಅದಾದ್ಮೇಲೆ ನಾನು ಎಲ್ಲ ಜಿಲ್ಲಾಧಿಕಾರಿಗಳನ್ನ ಕರೆದು ಸಭೆ ಮಾಡಿ ಯಾವ್ಯಾವ ಜಿಲ್ಲೆಯಲ್ಲಿ ಕಂದಾಯ ಗ್ರಾಮಕ್ಕೆ ಅರ್ಹತೆ ಇದ್ದೂ ಕೂಡ ನಮ್ಮ ಪ್ರಕ್ರಿಯೆಯಿಂದ ಹೊರಗೆ ಉಳಿದಿದ್ರೆ, ಕಾರಣ ನಾವು ಅದ್ರ ಕಡೆಗೆ ಕಣ್ಣು ಹಾಯಿಸದೆ ಹೊರಗೆ ಉಳಿದಿದ್ರೆ ಅಂಥವುಗಳನ್ನು ಈಗ ಪಟ್ಟಿಗೆ ಸೇರಿಸುವಂತ ಪ್ರಕ್ರಿಯೆ ಮಾಡಬೇಕು ಅಂತ ಕಳೆದ ಅಧಿವೇಶನ ಆದ ಒಂದೇ ವಾರದಲ್ಲಿ ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕರೆದು ಸೂಚನೆ ಕೊಟ್ಟಿದ್ದೆ. ಸೊ ಮೊದಲು ಗುರುತಿಸಿದ್ದು 3294 ವಸತಿ ಪ್ರದೇಶಗಳು ಕಂದಾಯ ಗ್ರಾಮ ಪರಿವರ್ತನೆಗೆ ಮಾಡಿದ್ದಂಥ ಪಟ್ಟಿ. ನಾನು ಸೂಚನೆ ಕೊಟ್ಟ ಮೇಲೆ 1-1.5 ತಿಂಗಳ ಅವಧಿಯಲ್ಲಿ 850 ವಸತಿ ಪ್ರದೇಶಗಳು ಪಟ್ಟಿಯಿಂದ ಬಿಟ್ಟು ಹೋಗಿದ್ದಂಥವನ್ನ ನಾವು ಗುರುತಿಸಿದ್ದೇವೆ. ಅವುಗಳನ್ನು ಕಂದಾಯ ಗ್ರಾಮವಾಗಿ ಪರಿವರ್ತನೆ ಮಾಡ್ತಕ್ಕಂಥ ಪ್ರಕ್ರಿಯೆ ಚಾಲನೆಯಲ್ಲಿ ಇದೆ. ಈಗ ಆಲ್ರೆಡಿ 3294ರಲ್ಲಿ ಹತ್ರತ್ರ 3000 ಗ್ರಾಮಗಳನ್ನ ವಸತಿ ಪ್ರದೇಶಗಳನ್ನ ಕಂದಾಯ ಗ್ರಾಮಕ್ಕೆ ಪರಿವರ್ತನೆ ಮಾಡುವಂತಹದ್ದು ಫೈನಲ್ ಸ್ಟೇಜಲ್ಲಿದೆ. ಹಿಂದೆ ತಮ್ಮ ಸರ್ಕಾರ ಇದ್ದಾಗೂ ಹಕ್ಕುಪತ್ರ ಕೊಟ್ಟಿದ್ದೀರಾ, ಬ್ಯಾಲೆನ್ಸ್ ಇರೋರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಒಂದು 60,000 ಹಕ್ಕುಪತ್ರ ಈ ಒಂದು ತಿಂಗಳ ಅವಧಿಯಲ್ಲಿ ತಯಾರಾಗುತ್ತೆ, ಅವರು ಕೊಡ್ತೇವೆ. ಈಗ ತಾವು ಹೇಳ್ತಾ ಇದ್ದೀರಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 8375 ಗೌಳಿ ಕುಟುಂಬಗಳು ಇದ್ದಾವೆ. ಹಾಗೆ ಬೆಳಗಾವಿ ಜಿಲ್ಲೆಗೆ ಬಂದ್ರೆ ಇಲ್ಲಿ ಸುಮಾರು 26 ಗೌಳಿ ವಾಡಗಳೇ ಇದ್ದಾವೆ. ಸೊ ನಾನು ಈ ಪಟ್ಟಿಯನ್ನ ನಮ್ಮ ಕಂದಾಯ ಅಧಿಕಾರಿಗಳಿಗೆ ಕೊಟ್ಬಿಟ್ಟು, ತಮಗೆ ಗೊತ್ತಿದೆ, ತಾವು ಆ ಭಾಗದಿಂದ ಬಂದವರಿದ್ದೀರಿ, ಅರಣ್ಯ ಪ್ರದೇಶದಲ್ಲಿ ಗೌಳಿ ವಾಡ ಇದ್ರೆ ನಮಗೂ ಅಷ್ಟು ಸ್ವಾತಂತ್ರ್ಯ ಇಲ್ಲ, ಒಂಥರ ಕೈ ಕಟ್ಟಿ ಹಾಕಿದಾಗ ಆಗುತ್ತೆ. ಅದೆಲ್ಲ ಅದರ ವಿಷಯಕ್ಕೆ ನಾನು ಇಲ್ಲಿ ಚರ್ಚೆಗೆ ಹೋಗೋದಿಲ್ಲ. ಅರಣ್ಯ ಪ್ರದೇಶ ಹೊರತುಪಡಿಸಿ ಸರ್ಕಾರಿ ಜಾಗದಲ್ಲಿ ಅಥವಾ ಬೇರೆ ಖಾಸಗಿ ಜಾಗದಲ್ಲಿ ಯಾವುದೇ ಗೌಳಿವಾಡ ಇದ್ರೂ ಕೂಡ ಅದನ್ನ ನೀವು ನನಗೆ ಪಟ್ಟಿ ಕೊಡಿ, ನಾನು ಕೂಡ ಈ ಪಟ್ಟಿ ಆಧಾರದ ಮೇಲೆ ಎರಡೂ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟು ಯಾವುದಾದ್ರೂ ಗೌಳಿವಾಡ ಆಗ್ಬೋದು, ಯಾವುದೇ ಗೌಳಿವಾಡ ಖಾಸಗಿ ಜಮೀನು ಅಥವಾ ಸರ್ಕಾರಿ ಜಮೀನು ಇವೆರಡರಲ್ಲಿ ಇದ್ರೂ ಕೂಡ ಅದನ್ನ ಗ್ರಾಮವಾಗಿ ಪರಿವರ್ತನೆ ಮಾಡಲಿಕ್ಕೆ ನಾನು ಸಹ ಸೂಚನೆಯನ್ನ ಖಂಡಿತವಾಗಿ ಕೊಡ್ತೇನೆ. ಸೊ ತಮ್ಮ ಹತ್ರನೂ ಏನಾದರೂ ಪಟ್ಟಿ ಇದ್ರೆ, ಏನಾದರೂ ಯಾರಿಂದಾದ್ರೂ ಮಾಹಿತಿ ಸಿಕ್ಕರೆ, ಯಾಕೆಂದ್ರೆ ನಾವು ಬರೀ ಅಧಿಕಾರಿಗಳ ಮೇಲೆ ಅವಲಂಬಿತರಾಗ್ಲಿಕ್ಕೆ ಆಗೋದಿಲ್ಲ, ಪರ್ಯಾಯವಾಗಿಯೂ ಕೂಡ ನಿಮ್ಮಿಂದ ಮಾಹಿತಿ ಇದ್ರೆ ಅದನ್ನು ನಾನು ಸೂಚನೆ ಕೊಡ್ತೇನೆ. ಅದನ್ನು ಕೂಡ ಪರಿಶೀಲನೆ ಮಾಡಿಬಿಟ್ಟು ಅವುಗಳಿಗೂ ಗ್ರಾಮ ಸ್ಥಾನಮಾನ ಕೊಡುವಂತಹದ್ದು. ಆದ್ರೆ ಕೆಲವರು ತಾವೇ ಗೊತ್ತಿರೋ ಹಾಗೆ ಅರಣ್ಯ ಪ್ರದೇಶದಲ್ಲಿ ಇರುವಂತಹ ಸಂದರ್ಭದಲ್ಲಿ ನಾನು ಅರಣ್ಯದ ಕಾನೂನುಗಳು ತಮಗೂ ಚೆನ್ನಾಗಿ ಗೊತ್ತಿದೆ ನನಗಿಂತ. ಸೊ ನಾನಿಲ್ಲಿ ನಿಂತ್ಕೊಂಡು ಸುಮ್ಮನೆ ವೀರಾವೇಶದಿಂದ ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅರಣ್ಯ ಕಾಯ್ದೆ ಬಹಳ ಕಟ್ಟುನಿಟ್ಟು ಇರೋದ್ರಿಂದ ಅಲ್ಲಿ ನಾವು ಗ್ರಾಮಠಾಣ ಮಾಡ್ಲಿಕ್ಕೂ ಕೂಡ ಅವ್ರು ತಕರಾರು ಕೊಟ್ರೆ ನಿಂತೋಗುತ್ತೆ, ತಮಗೆ ಗೊತ್ತಿರುವಂತಹದ್ದು ಇದೆಲ್ಲವೂ ಕೂಡ. ಆದ್ರೆ ಖಾಸಗಿ ಮತ್ತು ಸರ್ಕಾರಿ ಜಮೀನುಗಳಲ್ಲಿರೋದನ್ನ ಖಂಡಿತವಾಗಿ ಗ್ರಾಮಠಾಣ ಮಾಡಿ ಅವ್ರಿಗೆ ಅಲ್ಲಿ ಸಿಗಬೇಕಾದಂತ ಹಕ್ಕುಪತ್ರನೂ ಒಳಗೊಂಡು ಬೇರೆ ಸೌಲಭ್ಯಗಳು ಕೊಡ್ಲಿಕ್ಕೂ ಕೂಡ ಕಂದಾಯ ಇಲಾಖೆಯಿಂದ ಮಾಡ್ತೇವೆ.
ನವೀನ್.